ಏನಯ್ಯ ಗುರುವೇ ಏನಯ್ಯೋ ಏನಯ್ಯ ಗುರುವೇ ಏನಯ್ಯ ಏನಯ್ಯ ಗುರುವೇ ಕಿತ್ತಿದ ಮಾತು ಮಾನಿನಿಯರ ಕೀಳು ಮಾಡಿದೆ ಸೋತು, ಮಾನಿನಿಯರ ಕೀಳು ಮಾಡಿದೆ ಸೋತು.
ಅಷ್ಟೇ ಅಲ್ಲ,
ಕಾಣುವ ಜಗವೆಲ್ಲ ಮೆಚ್ಚುವ ತೆರದಿ, ಕಾಣುವ ಜಗವೆಲ್ಲ ಮೆಚ್ಚುವ ತೆರದಿ, ನಾನೇರಿ ಪೀಠಕ್ಕೆ ಬೆರೆತುಪೆ ಮುದತಿ. ಏನಜ್ಜ ಗುರುಬರಿಯ ಕಿತ್ತಿ ಮಾತು, ಮಾನಿನಿಯರ ಕೀಳು ಮಾಡಿ ಸೋತು, ಮಾನಿನಿಯರ ಕೀಳು ಮಾಡಿ ಸೋತು. ಏನಯ್ಯ ಏನಯ್ಯ ಏನಯ್ಯ.
ಎಲ್ಲ ಇವರೊಳಗೆ ಆಗಿ ಹೋಯ್ತಾ?
ಎಲ್ಲ ನೀವು ಹೇಳಿದಾಗೆ ಆಗುದಾ?
ಹೇಳುವವರಿಲ್ಲ, ಕೇಳುವವರಿಲ್ಲ.
ಎಲ್ಲ ನಿಮ್ಮ ಇಚ್ಛೆಯ?
ಓ, ಅವ್ರು ಕೇಳುವುದಕ್ಕೆ, ಇವ್ರು ಹೇಳುವುದಕ್ಕೆ ತಲೆ ಅಲ್ಲಾಡ್ಸ್ಲಿಕ್ಕೆ ಬಿಟ್ಟರೆ ಬೇರೆ ಎಂತದ್ದು ಅಲ್ಲ.
ಇವ್ರು ಹೇಳುವುದಕ್ಕೆ, ಅವ್ರು ಹೂ ಹಾಕ್ಲಿಕ್ಕೆ, ಹಾ ಹಾ ಹಾ
ನಾನು ಗುರುಗಳು ಏನು ಹೇಳ್ಬಹುದು ಎನ್ನುವ ಹಾಗೆ ಓ ಅಲ್ಲಿ ಕೂತದ್ದು ಬಿಟ್ರೆ ಸತ್ತದ್ದಲ್ಲ.
ಹಾ. ಇವ್ರು ಹೆಣುವ ಅಲ್ಲ, ಇವ್ರು ಹೆಣುವ ಅಲ್ಲ, ಮಾತಿಗೆ ಮಾತಿಗೆ.
ಹೆಣ ನಿಂದು. ಹಾ ಹೌದು, ನನ್ನಪ್ಪ ಕೇಳಿದಂತಹ ಪ್ರಶ್ನೆಗೆ ಸಮರ್ಪಕವಾದಂತಹ ಉತ್ತರ ಬಂದಿತ್ತು ಎನ್ನುವ ಹಾಗೆ ನಿರೀಕ್ಷೆ ನನ್ನದ್ದು.
ಹಾ ಹಾ ಹಾ. ಹೌದು.
ಆದ್ರೆ ಹೇಳಿದ್ದೆಂತದ್ದು ಇವರು ಹೆಣ್ಣಾದಂತಹ ಹೇಮಳಿಗೆ ಪೀಠ ಏರ್ಲಿಕ್ಕೆ ಆಗುದಿಲ್ಲ, ಎಲ್ಲಿದ್ದಾರೆ ಅಂತ ಕೇಳುವುದು.
ಹಾ ಹಾ ಹಾ. ಆಗುದಿಲ್ಲಂತೆ. ಇಷ್ಟ ತನಕ ಎಲ್ಲಿದ್ರಿ ನೀವು? ಇಷ್ಟ ತನಕ ಎಲ್ಲಿದ್ರಿ?
ಇಷ್ಟೊತ್ತವರೆಗೂ ನೀನೆಲ್ಲಿದ್ದೆ?
ಅಲ್ಲ, ನಾನು ಅಲ್ಲಿ ಕೂತ್ಕೊಂಡಿದ್ದೆ.
ಅದಲ್ಲ, ಯಾವ ಕಾಲದಲ್ಲಿದ್ದಾರೆ ಅಂತ ಕೇಳಿದ್ದು.
ಹಾ ಹಾ. ಯಾವ ಕಾಲದಲ್ಲಿದ್ದೀರಿ?
ಮುಂದುವರಿದಂತಹ ಸಮಾಜ, ಈ ಮುಂದುವರಿದಂತಹ ಸಮಾಜದಲ್ಲಿ ಹೆಣ್ಣು ಗಂಡು ಮೇಲೆ ಕೆಳಗೆ
ಹಾ ಹಾ. ಆ ಜಾತಿ ಈ ಜಾತಿ ಎನ್ನುವಂತ ಪರಿಭೇದ ನಮ್ಮಲ್ಲಿಲ್ಲ.
ಇಲ್ಲವೇ ಇಲ್ಲ, ಎಲ್ಲರೂ ಸಮಾನರು.
ಹಾ. ಹೌದು.
ಏಕನಾಗರಿಕತೆ ಎನ್ನುವ ಹಾಗೆ ಮುಂದುವರಿದಂತಹ ಸಮಾಜದಲ್ಲಿ ಹೆಣ್ಣು ಎನ್ನುವ ಹಾಗೆ ತಾತ್ಸಾರ ಅಲ್ಲ.
ಹಾ. ಅಲ್ವಾ?
ಒಂದು ಕಾಲ ಇತ್ತು, ಒಪ್ಪಿಕೊಳ್ಳುವ.
ಹೌದು. ಹಾ ಹಾ
ಹಿಂದೊಂದು ಕಾಲದಲ್ಲಿ ಗಂಡಾದವ ಹೊರಗಡೆ ಹೋಗಿ ದುಡಿತಾ ಇದ್ದ.
ಹಾ.